ಇಂದು ಅರಕಲಗೂಡು ತಾಲೂಕು ಆಡಳಿತ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಹಾಗೂ ವಿವಿಧ ಇಲಾಖೆಗಳ ಆಶ್ರಯದಲ್ಲಿ ಇಂದು ಅಂಬೇಡ್ಕರ್ ಜಯಂತಿಯನ್ನ ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ತಾಲೂಕು ಕಚೇರಿ ಮುಂಭಾಗ ಇರುವ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆಯನ್ನ ಮಾಡಿ ನಂತರ ಬೆಳ್ಳಿ ರಥದಲ್ಲಿ ಅಂಬೇಡ್ಕರ್ ಭಾವಚಿತ್ರವನ್ನ ಡೊಳ್ಳು ಕುಣಿತದ ಮೂಲಕ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ನಂತರ ತಾಲೂಕಿನ ಶಿಕ್ಷಕರ ಭವನ ತಲುಪಿದ್ರು. ನಂತರ ಶಿಕ್ಷಕರ ಭವನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ಪಿಯುಸಿಯಲ್ಲಿ ಉತ್ತಮ ಅಂಕ ಪಡೆದ ಅಭ್ಯರ್ಥಿಗಳಿಗೆ ಸನ್ಮಾನಿಸಿದರು ಹಾಗೂ ಅಂತರ್ಜಾತಿ ವಿವಾಹದ ಜೋಡಿಗಳಿಗೆ ಹಾರ ಹಾಕಿಸಿ ಪ್ರೋತ್ಸಾಹ ಧನದ ಚೆಕ್ ಅನ್ನ ವಿತರಣೆ ಮಾಡಿದರು.
ಇವತ್ತು ನಾವೆಲ್ಲ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಮಾತಾಡ್ತಿದ್ದೀವಿ, ಅಂಬೇಡ್ಕರ್ನ ಶರ್ಟ್ ತಗೋತಾ ಇದೀವಿ. ಅವ್ರನ್ನ ನಾವೇನಾದ್ರೂ ಫಾಲೋ ಮಾಡ್ತಾ ಇದೀವ ಇಲ್ವಾ ಅಂತಕ್ಕಂಥದ್ದನ್ನ ನಾವು ನಮ್ಮೆದೆನ ನಾವು ಮುಟ್ಕೊಂಡು ನೋಡ್ಕೋಬೇಕು. ಅವ್ರನ್ನ ಉಪಯೋಗಿಸ್ಕೊಂಡು ನಾನು ಬದುಕಬೇಕು ಅಂತ ಮಾಡ್ತಕ್ಕಂಥದ್ದು ಮಹಾ ಅಪರಾಧ ಅಂತಕ್ಕಂಥದ್ದು ನನ್ನ ವೈಯಕ್ತಿಕವಾದಂತ ಅಭಿಪ್ರಾಯ. ಇವತ್ತು ಅಂಬೇಡ್ಕರ್ ಈ ದೇಶದಲ್ಲಿ ಹುಟ್ಟದೇ ಇದ್ರೆ, ಅವರು ವಿದ್ಯಾವಂತರಾಗದೇ ಇದ್ರೆ, ಅತಿ ಹೆಚ್ಚು ಡಿಗ್ರಿ ಪಡೆದಂತ ಒಬ್ಬ ಯಾರಾದ್ರೂ ಮೇಲ್ವರ್ಗದವರಲ್ಲ, ಇವರಷ್ಟು ಡಿಗ್ರಿ ಪಡೆದಂತವರು ನಮ್ಮ ಭಾರತ ದೇಶದಲ್ಲಿ ಯಾರೂ ಇಲ್ಲ, ಇವರೇ ಪ್ರಥಮ ಅಂತಕ್ಕಂಥದ್ದನ್ನ ನಾವೇನು ಮರೆಯಾಗಿಲ್ಲ. ಅದೇ ಹೇಳಿದ್ರು 34 ಡಿಗ್ರಿ 54, 34 ಡಿಗ್ರಿ. ಅದು ವರ್ಷಕ್ಕೆ ಎರಡೆರಡು ತಗೊಂಡವರು ಡಿಗ್ರಿನ ಮೂರ್ ತಗೊಂಡವರು ಗೊತ್ತಿಲ್ಲ ನನಗೆ. ಯಾಕಂದ್ರೆ 34 ಡಿಗ್ರಿ ತಗೊಂಡು ವರ್ಷಕ್ಕೆ ಒಂದು ಡಿಗ್ರಿ ಅಂದ್ರೆ 34 ವರ್ಷ ಅಲ್ಲೇ ಆಗೋಯ್ತದೆ. ಆಮೇಲೆ ಅವರ ಡ್ರೆಸ್ ಸೆನ್ಸು, ಅವರ ಥಾಟ್ಸು, ಅವರ ಚಿಂತನೆ ನಮ್ಮ ದೇಶಕ್ಕೆ ಅವ್ರಿಗೆ ಬಂದಿದ್ದ ಹೆಂಗೆ ಅಂದ್ರೆ, ಓದು ಎಲ್ಲ ಅವರ ತಂದೆಯಿಂದ ಬಂದಂಥದ್ದು. ಆ ಮಹಾರಾಜರು ಫಾರಿನ್ಗೆ ಓದ್ಸ ಕಳಿಸ್ತಾರೆ, ಓದ್ತಾರೆ, ಎಲ್ಲ ಮಾಡ್ತಕ್ಕಂಥದ್ದು. ಅವ್ರಿಗೆ ನಮ್ಮ ದೇಶದಲ್ಲಿ ಅಸಮಾನತೆ ಜಾಸ್ತಿ ಇದೆ, ಇಲ್ಲಿ ಸಮಾನತೆ ಕೊಡ್ಬೇಕು ಅಂತ ಹೇಳಿ ಬ್ರಿಟಿಷರ್ಗೆ ಹೇಳಿದ್ದು ಮೊದಲು ಯಾರು ಅಂದ್ರೆ ಅವರು ಅಂಬೇಡ್ಕರ್ ಅಂತಕ್ಕಂಥದ್ದನ್ನ ಯಾರು ಮರೆಯಾಗಿಲ್ಲ. ಸ್ವತಂತ್ರವಾಗಿ ಹೋರಾಟವನ್ನ ಮಾಡ್ತಾ ಇದ್ರು. ದುಂಡು ಮೇಜಿನ ಒಂದು ಕಾರ್ಯಕ್ರಮವನ್ನ ಕರೀತಾರೆ ಬ್ರಿಟಿಷ್ನವರು. ದುಂಡು ಮೇಜಿನ ಕಾರ್ಯಕ್ರಮದಲ್ಲಿ ಮಹಾತ್ಮ ಗಾಂಧಿಯವರು ಪ್ರಥಮ ಭೇಟಿ. ಅಲ್ಲಿವರೆಗೂ ಅಂಬೇಡ್ಕರ್ ಯಾರು, ಮಹಾತ್ಮ ಗಾಂಧಿ ಅವರು ಯಾರು ಅಂತ ಗೊತ್ತೇ ಇರೋದಿಲ್ಲ. ಅದಕ್ಕೆ ಡಿಸೈಡ್ ಆಗಿರುತ್ತೆ, ನಮ್ಮ ದೇಶಕ್ಕೆ ಸ್ವತಂತ್ರ ಕೊಡಬೇಕು, ನೀವು ಹಿಂಗಿರ್ಬೇಕು ಅಂತ ಹೇಳಿ. ಜನರು ಎಲ್ಲ ಖುಷಿ ಪಟ್ಟು ಹೇಳ್ತಾರೆ. ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ ಬ್ರಿಟಿಷ್ನವ್ರಿಗೆ, ಗಾಂಧಿ ಅವ್ರಿಗೆಲ್ಲ, ಸ್ವತಂತ್ರ ಏನೋ ಕೊಡ್ತಾ ಇದ್ದೀರಿ ನೀವು, ದೇಶಕ್ಕೆ ಸ್ವತಂತ್ರ ಕೊಡ್ತಾ ಇದ್ದೀರಿ, ಇಲ್ಲಿ ಕೆಳಹಂತದ ಇರ್ತಕ್ಕಂಥ ಸಮುದಾಯಕ್ಕೆ ಸ್ವತಂತ್ರ ಕೊಟ್ಮೇಲೆ ಸ್ವತಂತ್ರ ಇರೋದಿಲ್ಲ, ಅವ್ರ ಬಗ್ಗೆ ಏನ್ ಯೋಚನೆ ಮಾಡಿದ್ದೀರಿ ಅಂತ ದೀರ್ಘ ಗಟ್ಟಿಯ ಧ್ವನಿನಲ್ಲಿ ಅವತ್ತು ದುಡ್ಡು ಮೇಜಿನ ಕಾರ್ಯಕ್ರಮದಲ್ಲಿ ಹೇಳ್ತಾರೆ. ಆಗ ಮಹಾತ್ಮ ಗಾಂಧಿ ಇದು ಯಾರು ಹಿಂಗ್ ಮಾತಾಡೋದು ಅಂತ ಹೇಳಿ ಆಗ ಅಂಬೇಡ್ಕರ್ ಪರಿಚಯ ಆಗ್ತದೆ. ಅಂದ್ರೆ ಅಂಬೇಡ್ಕರ್ ಅವರ ಚಿಂತನೆ ಭಾರಿ. ಯಾಕೆಂದ್ರೆ ಯಾತಕ್ಕೆ ಬಂತು ಅಂದ್ರೆ ಈ ನೆಲದ ಒಂದು ವ್ಯವಸ್ಥೆ ಭಾರಿ ಶೋಷಣೆಗೆ ಒಳಗಾದವರು, ಅದಾದ್ಮೇಲೆ ಫಾರಿನ್ ಅಲ್ಲಿ ಓದ್ದವರು, ವ್ಯತ್ಯಾಸನ ನೋಡಿ ಸಮಾಜ ಸರಿ ಹೋಗ್ಬೇಕು ಅಂತಕ್ಕಂಥ ಚಿಂತನೆ ಮಾಡ್ತಕ್ಕಂಥದ್ದು ಇದೆಯಲ್ಲ, ಭಾರಿ ಕಷ್ಟ. ಇವತ್ತು ಕೂಡ ಇವತ್ತು ನಾವೆಲ್ಲ ಈಗ ಸನ್ಮಾನ ಮಾಡಿ ನೋಡುದು ನಮ್ಮ ವಿದ್ಯಾರ್ಥಿಗಳು. ಮೊದಲು ದಲಿತ ವಿದ್ಯಾರ್ಥಿಗಳು ಪಾಸ್ ಆದ್ರೆ ಸಾಕಪ್ಪ ಓದಿರ್ತಾರೆ. ನಾವ್ ಕೇಳ್ದ ಮಾರ್ಕ್ಸ್ ಎಷ್ಟು ಅಂತ, ನಾವು ನಮ್ಮ ಹೆಂಡತಿ ಇಬ್ಬರು ಮಾರ್ಕ್ಸ್ ಸೇರಿಸಿದ್ದು ಅದು 96% ಇದ್ದು, ಈಗ 96, 95%. ಅಂದ್ರೆ ಈ ವಿದ್ಯೆ ಕಲಿಬೇಕು ಅಂತಕ್ಕಂಥದ್ದು ಬಂದಿದ್ದೇ ಅಂಬೇಡ್ಕರ್ ಅವರ ಒಂದು ಇದರಿಂದ. ಬಹುಶಃ ಇವತ್ತು ಜನರಲ್ ಮೆರಿಟ್ ಅಲ್ಲಿ ಎಷ್ಟು ಮಾರ್ಕ್ಸ್ ತಗೋತಾರೋ ಅದಕ್ಕಿಂತ 1% ಮಾರ್ಕ್ಸ್ ಹೆಚ್ಚು ತಗೋತಕ್ಕಂಥ ಒಂದು ವಿದ್ಯೆನ ಪಡ್ಕೊಳ್ತಕ್ಕಂಥ, ನಾನು ಏನಾದ್ರೂ ಆಗ್ಬೇಕು ಅಂತ ಕನಸು ಕಾಣ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಇದ್ದಾರೆ. ಅವರೇ ಇವರು ಸಾಕ್ಷಿ ಅಂತಕ್ಕಂಥದ್ದನ್ನ ನಾವ್ಯಾರು ಮರೆಯಬಾರದು.